Hello friends, Vision KAS in Kannada online YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾವು ಇವತ್ತಿನ ದಿನ ರಸಾಯನಶಾಸ್ತ್ರದಲ್ಲಿ ಅನ್ವಯಿಕ ವಿಜ್ಞಾನದ ಬಗ್ಗೆ ತಿಳ್ಕೊಳ್ಳೋಣ. ರಸಾಯನಶಾಸ್ತ್ರದಲ್ಲಿ ಹಲವಾರು ಅನ್ವಯಿಕೆಗಳು ಮತ್ತು ವೈಜ್ಞಾನಿಕ ಕಾರಣಗಳಿದ್ದು, ಅದರಲ್ಲಿ ಇಂಪಾರ್ಟೆಂಟ್ ಆದ ಕೆಲವು ವೈಜ್ಞಾನಿಕ ಕಾರಣಗಳ ಬಗ್ಗೆ ಮಾತ್ರ ನಾವು ಇವತ್ತು ತಿಳ್ಕೊಳ್ಳೋಣ. ಅಲ್ಲಿ ಮೊದಲನೇದಾಗಿ, ಮಂಜುಗಡ್ಡೆ ನೀರಿನಲ್ಲಿ ಏಕೆ ತೇಲುತ್ತದೆ? ಏಕೆಂದರೆ ಮಂಜುಗಡ್ಡೆ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುವುದರಿಂದ ಮಂಜುಗಡ್ಡೆ ನೀರಿನಲ್ಲಿ ತೇಲುತ್ತದೆ. ನೆಕ್ಸ್ಟು, ಸೋಡಿಯಂನ್ನು ಸೀಮೆ ಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿರುತ್ತಾರೆ? ಏಕೆಂದರೆ ಸೋಡಿಯಂ ಒಂದು ಕ್ರಿಯಾಶೀಲ ವಸ್ತುವಾಗಿದ್ದು, ಇದು ನೀರಿನೊಡನೆ ವೇಗವಾಗಿ ವರ್ತಿಸಿ ನೀರಿನಿಂದ ಜಲಜನಕವನ್ನು ಬೇರ್ಪಡಿಸುತ್ತದೆ. ಆದ್ದರಿಂದ ಸೋಡಿಯಂನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿರುತ್ತಾರೆ. ನೆಕ್ಸ್ಟು, ಉಷ್ಣತಾ ಮಾಪಕದಲ್ಲಿ ಪಾದರಸವನ್ನು ಬಳಸುತ್ತಾರೆ ಏಕೆ? ಏಕೆಂದರೆ ಪಾದರಸವು ಹೊಳಪುಳ್ಳವಂಥ ಲೋಹವಾಗಿದ್ದು, ಇದು -40 ಡಿಗ್ರಿಯಿಂದ 360 ಡಿಗ್ರಿವರೆಗೆ ದ್ರವರೂಪದಲ್ಲೇ ಇರುತ್ತದೆ. ಅಲ್ಲದೆ ಪಾದರಸವು ಗಾಜಿಗೆ ಅಂಟುವುದಿಲ್ಲ ಮತ್ತು ಉಷ್ಣತೆಯನ್ನು ಶೀಘ್ರವಾಗಿ ಗ್ರಹಿಸುತ್ತದೆ. ಆದ್ದರಿಂದ ಉಷ್ಣತಾ ಮಾಪಕದಲ್ಲಿ ಪಾದರಸವನ್ನು ಬಳಸುತ್ತಾರೆ. ನೆಕ್ಸ್ಟು, ನೀರಿನ ಅಸಂಗತ ವಿಕಾಸ ಎಂದರೇನು? ಯಾವುದೇ ವಸ್ತುವಿಗೆ ಉಷ್ಣವನ್ನು ನೀಡಿದಾಗ ವಿಕಾಸವಾಗುತ್ತದೆ, ಉಷ್ಣವನ್ನು ಕಡಿಮೆ ಮಾಡಿದಾಗ ಸಂಕುಚಿತವಾಗುತ್ತದೆ. ಆದರೆ ನೀರು ಮಾತ್ರ 0 ಡಿಗ್ರಿಯಿಂದ 4 ಡಿಗ್ರಿ ಸೆಂಟಿಗ್ರೇಡ್ವರೆಗೆ ಉಷ್ಣಾಂಶವನ್ನು ಹೆಚ್ಚಿಸಿದಾಗ ವಿಕಾಸವಾಗುವ ಬದಲು ಸಂಕುಚಿತವಾಗುತ್ತದೆ. ಹಾಗೂ 4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ಉಷ್ಣಾಂಶವನ್ನು ಕಡಿಮೆ ಮಾಡಿದಾಗ ಸಂಕುಚಿತವಾಗುವ ಬದಲು ವಿಕಾಸವಾಗುತ್ತದೆ. ನೀರಿನ ಈ ಗುಣವನ್ನೇ ನೀರಿನ ಅಸಂಬದ್ಧ ವಿಕಾಸ ಎಂದು ಕರೆಯುವರು. ಅಲ್ಲದೆ ನೀರಿನ ಗರಿಷ್ಠ ಸಾಂದ್ರತೆ ಇರುವುದು 4 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ. ನೆಕ್ಸ್ಟ್, ಹಾರುವ ಬಲೂನ್ಗಳಿಗೆ ಜಲಜನಕ ಮತ್ತು ಹೀಲಿಯಂ ತುಂಬಿರುತ್ತಾರೆ ಏಕೆ? ಏಕೆಂದರೆ ಜಲಜನಕ ಮತ್ತು ಹೀಲಿಯಂಗಳು ಅತ್ಯಂತ ಹಗುರವಾದಂಥ ಅನಿಲವಾಗಿದೆ. ಅಲ್ಲದೆ ಹೀಲಿಯಂ ಜ್ವಲನಶೀಲವಲ್ಲದ ಅನಿಲ. ಆದ್ದರಿಂದ ಹಾರುವ ಬಲೂನ್ಗಳಿಗೆ ಜಲಜನಕ ಮತ್ತು ಹೀಲಿಯಂ ಅನ್ನು ತುಂಬಿರುತ್ತಾರೆ. ನೆಕ್ಸ್ಟು, ಮಳೆಯ ನೀರು ಶುದ್ಧ ನೀರು ಅಥವಾ ಅಶುದ್ಧ ನೀರು? ಮಳೆಯ ನೀರು ಶುದ್ಧ ನೀರಲ್ಲ. ಕಾರಣ, ಮಳೆಯು ಸುರಿಯುವಾಗ ವಾಯುಮಂಡಲದಲ್ಲಿರುವ ಅನೇಕ ಅನಿಲಗಳು ನೀರಿನಲ್ಲಿ ಕರಗಿರುತ್ತವೆ. ಆದ್ದರಿಂದ ಇಂತಹ ನೀರು ಶುದ್ಧ ನೀರಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ನಿರಂತರವಾಗಿ ಮಳೆ ಬರುವಂಥ ಸಂದರ್ಭದಲ್ಲಿ ಕೆಲವು ಗಂಟೆಗಳ ನಂತರ ಬರುವಂಥ ಮಳೆ ನೀರು ಶುದ್ಧ ನೀರಾಗಿರುತ್ತದೆ. ನೆಕ್ಸ್ಟು, ದೀಪದಲ್ಲಿ ಎಣ್ಣೆ ಬತ್ತಿಯಿಂದ ಹೇಗೆ ಮೇಲೇರುತ್ತದೆ? ಹೇಗೆಂದರೆ ದೀಪದಲ್ಲಿರುವ ಎಣ್ಣೆ ಬತ್ತಿಯಲ್ಲಿ ರಂಧ್ರಗಳಿದ್ದು ಅವುಗಳು ಎಣ್ಣೆಯನ್ನು ಹೀರುತ್ತವೆ. ಆಗ ಲೋಮನಾಳ ಕ್ರಿಯೆಯಿಂದ ಮೇಲಕ್ಕೆ ಎಣ್ಣೆ ಸಾಗುತ್ತದೆ. ನೆಕ್ಸ್ಟು, ಎತ್ತರ ಪ್ರದೇಶದಲ್ಲಿ ಉಸಿರಾಟ ಕಷ್ಟವಾಗುತ್ತದೆ ಏಕೆ? ಏಕೆಂದರೆ ಎತ್ತರ ಪ್ರದೇಶದಲ್ಲಿ ವಾಯುವಿನ ಒತ್ತಡ ತುಂಬ ಕಡಿಮೆಯಾಗಿದ್ದು, ಇಲ್ಲಿ ಗಾಳಿಯ ಪ್ರಮಾಣ ಮತ್ತು ಆಮ್ಲಜನಕದ ಪ್ರಮಾಣ ತುಂಬ ಕಡಿಮೆಯಾಗಿರುತ್ತದೆ. ಆದ್ದರಿಂದ ಎತ್ತರ ಪ್ರದೇಶದಲ್ಲಿ ಉಸಿರಾಟ ಕಷ್ಟವಾಗುತ್ತದೆ. ಆದ್ದರಿಂದ ಎತ್ತರ ಪ್ರದೇಶಕ್ಕೆ ಹೋಗುವಂತಹ ಪರ್ವತಾರೋಹಿಗಳು ಆಮ್ಲಜನಕದ ಸಿಲಿಂಡರ್ಗಳನ್ನು ಒಯ್ತಾರೆ. ನೆಕ್ಸ್ಟು, ಕಬ್ಬಿಣದ ತುಂಡನ್ನು ಗಾಳಿಗೆ ಇಟ್ಟಾಗ ತುಕ್ಕು ಹಿಡಿಯುತ್ತದೆ ಏಕೆ? ಏಕೆಂದರೆ ವಾತಾವರಣದ ಗಾಳಿಗೆ ಕಬ್ಬಿಣದ ತುಂಡನ್ನು ಇಟ್ಟಾಗ ವಾತಾವರಣದಲ್ಲಿರುವ ತೇವಯುತವಾದ ಗಾಳಿಯಲ್ಲಿರುವ ಆಮ್ಲಜನಕವು ಕಬ್ಬಿಣದೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡನ್ನು ಉತ್ಪತ್ತಿ ಮಾಡುತ್ತದೆ. ಆದ್ದರಿಂದ ಕಬ್ಬಿಣವು ತುಕ್ಕು ಹಿಡಿಯುತ್ತದೆ. ನೆಕ್ಸ್ಟು, ಸೀಮೆ ಎಣ್ಣೆಯು ನೀರಿನಲ್ಲಿ ತೇಲುತ್ತದೆ ಏಕೆ? ಏಕೆ ಅಂದರೆ ಸೀಮೆ ಎಣ್ಣೆಯ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುವುದರಿಂದ ನೀರಿನಲ್ಲಿ ಸೀಮೆ ಎಣ್ಣೆಯು ತೇಲುತ್ತದೆ. ಇದೇ ರೀತಿಯಾಗಿ ಮಜ್ಜಿಗೆಯಲ್ಲಿ ಬೆಣ್ಣೆಯು ಕೂಡ ತೇಲುತ್ತದೆ. ನೆಕ್ಸ್ಟು, ಸೀಮೆ ಸುಣ್ಣವನ್ನು ನೀರಿನಲ್ಲಿ ಅದ್ದಿದಾಗ ಗುಳ್ಳೆ ಬರುತ್ತದೆ ಏಕೆ? ಏಕೆಂದರೆ ಸೀಮೆ ಸುಣ್ಣವು ಕ್ಯಾಲ್ಸಿಯಂ ಕಾರ್ಬೋನೇಟಿನಿಂದ ಮಾಡಲ್ಪಟ್ಟಿದ್ದು ಇದು ಅನೇಕ ರಂಧ್ರಗಳಿಂದ ಕೂಡಿರುತ್ತದೆ. ಆದ್ದರಿಂದ ಸೀಮೆ ಸುಣ್ಣವನ್ನು ನೀರಿನಲ್ಲಿ ಅದ್ದಿದಾಗ ಲೋಮನಾಳ ಕ್ರಿಯೆಯಿಂದ ನೀರು ಮೇಲೇರುತ್ತದೆ. ಆಗ ರಂಧ್ರದಲ್ಲಿರುವ ಗಾಳಿಯು ಗುಳ್ಳೆಗಳ ರೂಪದಲ್ಲಿ ಹೊರಹೋಗುತ್ತದೆ. ನೆಕ್ಸ್ಟು, ಪಾದರಸದಲ್ಲಿ ಕಬ್ಬಿಣದ ಗುಂಡು ತೇಲುತ್ತದೆ ಏಕೆ? ಏಕೆಂದರೆ ಕಬ್ಬಿಣದ ಸಾಂದ್ರತೆಯು ಪಾದರಸದ ಸಾಂದ್ರತೆಗಿಂತ ಕಡಿಮೆ ಇರುತ್ತದೆ. ಆದ್ದರಿಂದ ಪಾದರಸದಲ್ಲಿ ಕಬ್ಬಿಣದ ಗುಂಡು ತೇಲುತ್ತದೆ. ಕಬ್ಬಿಣದ ಸಾಂದ್ರತೆಯು 7.86 ಇದ್ದರೆ ಪಾದರಸದ ಸಾಂದ್ರತೆಯು 13.53 ಇರುತ್ತದೆ. ನೆಕ್ಸ್ಟು, ಸಾಲ್ಡರ್ಗೂ ಮತ್ತು ವೆಲ್ಡಿಂಗಿಗೂ ಇರುವಂಥ ವ್ಯತ್ಯಾಸವೇನು? ಏನಂದರೆ ಮಿಶ್ರ ಲೋಹವನ್ನು ಬಳಸಿ ಎರಡು ಲೋಹಗಳನ್ನು ಜೋಡಿಸುವುದಕ್ಕೆ ಸಾಲ್ಡರ್ ಎಂದು ಕರೆಯುತ್ತಾರೆ. ಆದರೆ ಎರಡು ಲೋಹಗಳಿಗೆ ಅತಿಯಾದ ಉಷ್ಣಾಂಶವನ್ನು ನೀಡಿ ಕರಗುವಂತೆ ಮಾಡಿ ಅವುಗಳನ್ನು ಜೋಡಿಸುವುದಕ್ಕೆ ವೆಲ್ಡಿಂಗ್ ಎಂದು ಕರೆಯುತ್ತಾರೆ. ನೆಕ್ಸ್ಟು, ಎತ್ತಿನ ಗಾಡಿಯ ಚಕ್ರಕ್ಕೆ ಕಬ್ಬಿಣದ ಬಳೆಯನ್ನು ಜೋಡಿಸುವಾಗ ಕಾಯಿಸಿ ಜೋಡಿಸಲು ಕಾರಣವೇನು? ಏಕೆಂದರೆ ಕಬ್ಬಿಣವು ಒಂದು ಲೋಹವಾಗಿದ್ದು ಶಾಖವನ್ನು ನೀಡಿದಾಗ ಅದು ವಿಕಾಸ ಹೊಂದುತ್ತದೆ. ಇಂತಹ ಸಂದರ್ಭದಲ್ಲಿ ಮರದ ಚಕ್ರಕ್ಕೆ ಕಬ್ಬಿಣದ ಬಳೆಯನ್ನು ಸುಲಭವಾಗಿ ಜೋಡಿಸಬಹುದು. ನಂತರ ಅದು ತಂಪಾದಾಗ ಸಂಕುಚಿತಗೊಂಡು ಗಾಡಿಯ ಚಕ್ರಕ್ಕೆ ಅದು ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಈ ಕಾರಣಕ್ಕಾಗಿ ಬಳೆಯನ್ನು ಕಾಯಿಸಿ ಜೋಡಿಸುತ್ತಾರೆ. ನೆಕ್ಸ್ಟು, ನೀರನ್ನು ಉತ್ತಮ ಸಾರ್ವತ್ರಿಕ ದ್ರಾವಕ ಎಂದು ಕರೆಯುತ್ತಾರೆ ಏಕೆ? ಏಕೆಂದರೆ ನೀರು ಇತರ ಎಲ್ಲ ವಸ್ತುಗಳಿಗಿಂತ ಹೆಚ್ಚು ವಸ್ತುಗಳನ್ನು ತನ್ನಲ್ಲಿ ಕರಗಿಸಿಕೊಳ್ಳುತ್ತದೆ. ಆದ್ದರಿಂದ ನೀರನ್ನು ಸಾರ್ವತ್ರಿಕ ದ್ರಾವಕ ಎಂದು ಕರೆಯುವರು. ನೆಕ್ಸ್ಟು, ಬಲ್ಬ್ನಲ್ಲಿ ಆರ್ಗಾನ್ ಅನಿಲವನ್ನು ತುಂಬಿರುತ್ತಾರೆ ಏಕೆ? ಏಕೆಂದರೆ ಆರ್ಗಾನ್ ಅನಿಲ ಒಂದು ಜಡ ಅನಿಲವಾಗಿದ್ದು ಇದು ಬಲ್ಬ್ನಲ್ಲಿರುವ ಟಂಗ್ಸ್ಟನ್ ಸುರುಳಿ ಉರುಳಿ ಬೀಳದ ಹಾಗೆ ನೋಡಿಕೊಳ್ಳುತ್ತೆ. ಆದ್ದರಿಂದ ಬಲ್ಬ್ನಲ್ಲಿ ಆರ್ಗಾನ್ ಅನಿಲವನ್ನು ತುಂಬಿರುತ್ತಾರೆ. ನೆಕ್ಸ್ಟು, ಬಿಳಿ ರಂಜಕವನ್ನು ನೀರಿನಲ್ಲಿ ಸಂಗ್ರಹಿಸುತ್ತಾರೆ ಏಕೆ? ಏಕೆಂದರೆ ಬಿಳಿ ರಂಜಕವು ಒಂದು ತುಂಬ ಕ್ರಿಯಾಶೀಲವಾದ ವಸ್ತುವಾಗಿದ್ದು ಇದು ವಾತಾವರಣದಲ್ಲಿರುವ ಆಮ್ಲಜನಕದೊಡನೆ ವರ್ತಿಸುತ್ತದೆ ಮತ್ತು ವಾತಾವರಣದ ಗಾಳಿಯಲ್ಲಿ ಹೊತ್ತಿ ಉರಿಯುತ್ತದೆ. ಆದ್ದರಿಂದ ಬಿಳಿ ರಂಜಕವನ್ನು ನೀರಿನಲ್ಲಿ ಸಂಗ್ರಹಿಸುತ್ತಾರೆ. ನೆಕ್ಸ್ಟು, ಪಾದರಸವನ್ನು ಕಬ್ಬಿಣದ ಪಾತ್ರೆಯಲ್ಲಿ ಶೇಖರಿಸುತ್ತಾರೆ ಏಕೆ? ಏಕೆಂದರೆ ಪಾದರಸವು ಇತರೆ ಲೋಹಗಳೊಡನೆ ವರ್ತಿಸಿ ಅಮಾಲ್ಗಮನ್ನು ಉಂಟು ಮಾಡುತ್ತದೆ. ಆದರೆ ಪಾದರಸವು ಕಬ್ಬಿಣದೊಂದಿಗೆ ವರ್ತಿಸುವುದಿಲ್ಲ. ಆದ್ದರಿಂದ ಪಾದರಸವನ್ನು ಕಬ್ಬಿಣದ ಪಾತ್ರೆಯಲ್ಲಿ ಶೇಖರಿಸುತ್ತಾರೆ.
ನೆಕ್ಸ್ಟು, ಬಲ್ಬ್ನಲ್ಲಿ ಟಂಗ್ಸ್ಟನ್ ತಂತಿ ಬಳಸಲು ಕಾರಣ ಏನು? ಏಕೆಂದರೆ ಟಂಗ್ಸ್ಟನ್ ತಂತಿ ಅತಿ ಗಡುಸಾದ ಭಾರವಾದ ಲೋಹವಾಗಿದ್ದು ಇದು ಅತ್ಯಂತ ಹೆಚ್ಚು ಕರಗುವ ತಾಪಮಾನ ಹೊಂದಿರುವಂಥ ಲೋಹವಾಗಿದೆ. ಇದರ ಕರಗುವ ಬಿಂದು 3422 ಡಿಗ್ರಿ ಸೆಂಟಿಗ್ರೇಡ್ ಹೊಂದಿರುವುದರಿಂದ ಬಲ್ಬ್ನಲ್ಲಿ ಟಂಗ್ಸ್ಟನ್ ತಂತಿ ಬಳಸ್ತಾರೆ. ನೆಕ್ಸ್ಟು, ಬೆಂಕಿ ನಂದಿಸುವ ಕಾರ್ಯಗಳಲ್ಲಿ ಇಂಗಾಲದ ಡೈಆಕ್ಸೈಡನ್ನು ಬಳಸ್ತಾರೆ. ಏಕೆ? ಏಕೆಂದರೆ ಇಂಗಾಲದ ಡೈಆಕ್ಸೈಡ್ ಬೆಂಕಿಯಲ್ಲಿ ವಿಲೀನವಾಗುವ ಮೂಲಕ ಆಮ್ಲಜನಕದ ದಹನಾನುಕೂಲಿ ಗುಣಕ್ಕೆ ತಡೆಯನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಬೆಂಕಿ ನಂದಿಸುವ ಕಾರ್ಯಗಳಲ್ಲಿ ಇಂಗಾಲದ ಡೈಆಕ್ಸೈಡನ್ನು ಬಳಸ್ತಾರೆ. ನೆಕ್ಸ್ಟು, ನಿಯಾನ್ ಅನಿಲದ ದೀಪವನ್ನು ಉದ್ಯಾನಗಳಲ್ಲಿ ಬಳಸಲು ಕಾರಣ ಏನು? ಏಕೆಂದರೆ ನಿಯಾನ್ ಅನಿಲ ಒಂದು ಜಡ ಅನಿಲವಾಗಿದ್ದು ಇವುಗಳು ಸಸ್ಯದ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ ಮತ್ತು ಸಸ್ಯಗಳಲ್ಲಿ ಕ್ಲೋರೋಫಿಲ್ ಅನ್ನು ಉತ್ಪಾದಿಸಲು ಸಹಕಾರಿ ಮಾಡುತ್ತವೆ. ಆದ್ದರಿಂದ ನಿಯಾನ್ ಅನಿಲದ ದೀಪವನ್ನು ಉದ್ಯಾನವನಗಳಲ್ಲಿ ಬಳಸ್ತಾರೆ. ನೆಕ್ಸ್ಟು, ಮಳೆ ಬಿದ್ದ ಸಂದರ್ಭದಲ್ಲಿ ರಸ್ತೆಯ ಮೇಲೆ ಬಿದ್ದಂಥ ಪೆಟ್ರೋಲ್ ವಿವಿಧ ಬಣ್ಣದಲ್ಲಿ ಕಾಣುತ್ತದೆ. ಏಕೆ? ಏಕೆಂದರೆ ಬೆಳಕಿನ ವ್ಯತಿರಿಕ್ತೀಕರಣದ ಪರಿಣಾಮವಾಗಿ ರಸ್ತೆಯ ಮೇಲೆ ಬಿದ್ದಂಥ ಪೆಟ್ರೋಲ್ ವಿವಿಧ ಬಣ್ಣದಲ್ಲಿ ಕಾಣುತ್ತದೆ. ನೆಕ್ಸ್ಟು, ಧೂಮಪಾನದಿಂದ ಆಮ್ಲಜನಕದ ಕೊರತೆ ಉಂಟಾಗುತ್ತದೆ. ಏಕೆ? ಏಕೆಂದರೆ ಧೂಮಪಾನದಿಂದ ಅಧಿಕ ಪ್ರಮಾಣದಲ್ಲಿ ಇಂಗಾಲದ ಡೈಆಕ್ಸೈಡ್ ರಕ್ತವನ್ನು ಸೇರುತ್ತದೆ. ಇದರಿಂದ ರಕ್ತದಲ್ಲಿ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗಿ ಆಮ್ಲಜನಕದ ಕೊರತೆ ಉಂಟಾಗುತ್ತದೆ. ನೆಕ್ಸ್ಟು, ಬೇಸಿಗೆ ಕಾಲದಲ್ಲಿ ಕೊಳದ ನೀರು ತಂಪಾಗಿರುತ್ತದೆ. ಏಕೆ? ಏಕೆಂದರೆ ಬೇಸಿಗೆ ಕಾಲದಲ್ಲಿ ಕೊಳದ ನೀರು ಬಿಸಿಲಿಗೆ ಕಾಯ್ದು ಆವಿಯಾಗುತ್ತದೆ. ಹೀಗೆ ಆವಿಯಾಗುವಾಗ ಶಾಖವು ಹೊರಹಾಕಲ್ಪಡುತ್ತದೆ. ಆದ್ದರಿಂದ ಕೊಳದ ತಳಭಾಗದ ನೀರು ತಂಪಾಗಿರುತ್ತದೆ. ನೆಕ್ಸ್ಟು, ವೈದ್ಯರ ಬಳಿ ಇರುವ ಥರ್ಮೋಮೀಟರ್ ಫ್ಯಾರನ್ಹೀಟ್ ಮಾನವನ್ನು ಒಳಗೊಂಡಿರುತ್ತದೆ. ಏಕೆ? ಏಕೆಂದರೆ ಮನುಷ್ಯನ ದೇಹದಲ್ಲಾಗುವ ಕಡಿಮೆ ಪ್ರಮಾಣದ ಬದಲಾವಣೆಯನ್ನು ಕಂಡುಹಿಡಿಯುವ ಉದ್ದೇಶದಿಂದ ವೈದ್ಯರ ಬಳಿ ಇರುವಂಥ ಥರ್ಮೋಮೀಟರ್ ಫ್ಯಾರನ್ಹೀಟ್ ಮಾನವನ್ನು ಒಳಗೊಂಡಿರುತ್ತದೆ. ಈ ಮಾನವು 95 ಡಿಗ್ರಿ ಫ್ಯಾರನ್ಹೀಟ್ನಿಂದ 110 ಡಿಗ್ರಿ ಫ್ಯಾರನ್ಹೀಟ್ ಮಾನವನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟು, ಹೋಟೆಲ್ ಊಟವನ್ನು ತಿಂದರೆ ಬೇಗ ಹಸಿವಾಗುತ್ತದೆ. ಏಕೆ? ಏಕೆಂದರೆ ಹೋಟೆಲ್ ಊಟದಲ್ಲಿ ಅಡಿಗೆ ಸೋಡಾವನ್ನು ಸೇರಿಸುತ್ತಾರೆ. ಈ ಅಡಿಗೆ ಸೋಡಾದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಅಧಿಕವಾಗಿದ್ದು ಆಹಾರವನ್ನು ಸೇವಿಸಿದ ನಂತರ ಇಂಗಾಲದ ಡೈಆಕ್ಸೈಡ್ ತೇಗಿನ ರೂಪದಲ್ಲಿ ಹೊರಹೋಗುತ್ತದೆ. ಆದ್ದರಿಂದ ಕಡಿಮೆ ಪ್ರಮಾಣದ ಆಹಾರವನ್ನು ಸೇವಿಸಿದರೂ ಕೂಡ ಹೆಚ್ಚು ಆಹಾರವನ್ನು ತೆಗೆದುಕೊಂಡಂತೆ ಭಾಸವಾಗಿ ಬಹುಬೇಗ ಹಸಿವಾಗುತ್ತದೆ. ನೆಕ್ಸ್ಟು, ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟು ಉಬ್ಬಲು ಕಾರಣವೇನು? ಏಕೆಂದರೆ ಅಕ್ಕಿ ಹಿಟ್ಟಿನಲ್ಲಿ ಈಸ್ಟ್ ಚಟುವಟಿಕೆಯಿಂದಾಗಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ ಹಿಟ್ಟಿನಲ್ಲಿ ಉಬ್ಬು ಕಾಣಿಸಿಕೊಳ್ಳುತ್ತದೆ. ಹಲೋ ಫ್ರೆಂಡ್ಸ್, ಇಷ್ಟೊತ್ತು ನಾವು ರಸಾಯನಶಾಸ್ತ್ರದಲ್ಲಿ ಬರುವಂಥ ಅನ್ವಯಿಕೆಗಳು ಮತ್ತು ವೈಜ್ಞಾನಿಕ ಕಾರಣಗಳ ಬಗ್ಗೆ ನೋಡಿದ್ವಿ. ನಾವು ಮುಂದಿನ ವಿಡಿಯೋದಲ್ಲಿ ಜೀವಶಾಸ್ತ್ರದ ಅನ್ವಯಿಕೆಗಳು ಮತ್ತು